ಪ್ರತಾಪ್ ಸಿಂಹ ಅವ್ರಿಗೆ ಈ ಸಾರಿ ಟಿಕೆಟು ಸಿಗೋ ಚಾನ್ಸು ತುಂಬ ಕಡಿಮೆ ಅಂತ ನಮಗೆ ಬಲ್ಲ ಮೂಲಗಳಿಂದ, ಮಾಧ್ಯಮಗಳಿಂದ ತಿಳಿದು ಬಂತು. ಹಾಗಾಗಿ ಅವ್ರಿಗೆ ಟಿಕೆಟು ಬೈ ಚಾನ್ಸು ಕೊಡೋದು ಚಾನ್ಸ್ ಕಡಿಮೆ ಅಂತ ನಮಗೇನಾದರೂ ಗೊತ್ತಾದರೆ ನಾವು ನೆಕ್ಸ್ಟು ಪರ್ಯಾಯ ಅಭ್ಯರ್ಥಿಯಾಗಿ ಜಯಪ್ರಕಾಶ್ ಅವರಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ನಾವು ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಯಾರಿಗೆ? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವ್ರಿಗೆ ಮತ್ತು ಅವ್ರ ಮಗ ವಿಜಯೇಂದ್ರ ಅವ್ರಿಗೆ ಈಗ ಆಲ್ರೆಡಿ ಇನ್ ಒಂದು ಸರಿ ಮನವಿ ಸಲ್ಲಿಸಿದ್ದೀವಿ. ಮತ್ತು ಪುನಃ ಹೋಗ್ಲಿಕ್ಕೂ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಪಕ್ಷದಲ್ಲಿ ಏನು ಕೆಲಸನೂ ಮಾಡಿಲ್ಲ, ಪಕ್ಷದ ಬಗ್ಗೆ ಏನೂ ಅರಿವಿಲ್ಲ, ಜನ ಜನಪರ ಕಾಳಜಿ ಇಲ್ಲದೆ ಇರೋರೆಲ್ಲ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ, ತೆರೆಮರೆಯಲ್ಲಿ ಟಿಕೆಟ್ಗೆ ಲಾಬಿ ನಡೆಸ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂತು. ಅದನ್ನು ಮಾಧ್ಯಮದ ಮುಖಾಂತರನೇ ತಿಳ್ಕೊಂಡಿದ್ದು, ಇನ್ಯಾರೂ ಹೇಳಿಲ್ಲ. ಹಾಗಾಗಿ ಅದನ್ನ ಆ ಆ ಥರ ಟಿಕೆಟ್ ಕೊಡೋದಾದರೆ ಪರ್ಯಾಯ ಅಕಸ್ಮಾತು ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ ಅಂದ ಪಕ್ಷಕ್ಕೆ ಪರ್ಯಾಯ ವ್ಯವಸ್ಥೆ ಅನ್ನೋ ರೀತಿಯಲ್ಲಿ ನಮ್ಮ ಜಯಪ್ರಕಾಶ್ ಸರ್ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ ಜೆ ಜಯಪ್ರಕಾಶ್ ಅವರು ಬಿ ಜೆ ಪಿನಲ್ಲಿ ಗುರುತಿಸ್ಕೊಂಡಿದ್ದಾರೆ, ಕೆಲಸ ಮಾಡಿದ್ದಾರೆ. ರಾಮದಾಸ್ ಅವ್ರ ಕೆ ಫೀಲ್ಡಲ್ಲಿರ್ಬೋದು, ಶಂಕರಲಿಂಗೇಗೌಡ ಫೀಲ್ಡಲ್ಲಿರ್ಬೋದು, ಅವರು ತುಂಬ ಪ್ರತ್ಯಕ್ಷ ಪ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತುಂಬ ಕೆಲಸಗಳನ್ನ ಮಾಡಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರೋದ್ರ ಮುಖಾಂತರ ಅವರ ಆ ಕಾಲಕ್ಕೇ ಯೂತ್ಗಳನ್ನೆಲ್ಲ ಒಂದು ಗುಂಪು ಮ ಗ ಸಂಘಟನೆ ಮಾಡಿ ಆ ಕಾಲದಲ್ಲೇ ಅಷ್ಟು ಓಡಾಡಿ ಬಿ ಜೆ ಪಿ ಬಿಟ್ಟು ಬಂದು ಮತ್ತೊಂದು ಪಕ್ಷಕ್ಕೆ ಹೋಗಿಲ್ಲ ಅವರು. ಬೇ ಬೇರೆಯವ್ರ ಥರ ಬೇರೆ ಪಕ್ಷ ಪಕ್ಷ ಬಿಟ್ಟು ಜಂಪ್ ಆಗೋದು ಆ ಥರ ಎಲ್ಲ ಏನೂ ಮಾಡಿಲ್ಲ. ನಿಷ್ಠೆಯಿಂದ ಬಿ ಜೆ ಪಿಗೆ ದುಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಯಾವಾಗಲೇ ನೋಡಿದ್ರು ಕೈಗೆ ಬಂತು ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಥರ ಟಿಕೆಟು ಸಿಗ್ತಾ ಇಲ್ಲ. ಯಾಕಂದರೆ ಅರ್ಹ ವ್ಯಕ್ತಿ ಅವರು, ಟಿಕೆಟ್ಗೆ ಅರ್ಹ ವ್ಯಕ್ತಿ, ಯೋಗ್ಯತೆ ಇದೆ ಅವ್ರಿಗೆ. ಟಿಕೆಟ್ ಸಿಕ್ಕಿದ್ರೆ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ನಮಗೆ ಭರವಸೆ ಇದೆ. ಹಾಗಾಗಿ ನಾವು ಜಯಪ್ರಕಾಶ್ ಅವ್ರಿಗೆ ಟಿಕೆಟ್ ಕೊಡಲಿ. ಬೈ ಚಾನ್ಸ್ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಪಕ್ಷದಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಸಿಕ್ಕಿದ್ರೂ ನೋ ಪ್ರಾಬ್ಲಮ್ಮು, ನಾವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಅವರನ್ನು ಗೆಲ್ಲಿಸ್ಕೊಂಬರ್ತೀವಿ, ಖಂಡಿತ ಗೆಲ್ಲಿಸ್ಕೊಂಬರ್ತೀವಿ. ನಮ್ಗೆ ಅದು ನಮ್ಮ ಜವಾಬ್ದಾರಿ, ಕರ್ತವ್ಯ ಕೂಡ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷನ ಬಿಟ್ಕೊಡೋದಿಲ್ಲ, ಗೆಲ್ಲಿಸ್ಕೊಂಬರ್ತೀವಿ. ಪ್ರತಾಪ್ ಸಿಂಹ ಅವ್ರಿಗೆ ಸಿಗಲ್ಲ ಅಂತ ನಮಗೆ ಬಲ್ಲ ಮೂಲಗಳಿಂದ, ಮಾಧ್ಯಮದ ಮೂಲದಿಂದ ಬಾಯಿಂದ ಬಾಯಿ ಕೇಳಿಸ್ಕೊಂಡಲಾಗಿ ನಾವು ಪ್ರೆಸ್ ಮೀಟ್ ಮಾಡೋಣ, ನಾವು ನಾವೇ ಕಾರ್ಯಕರ್ತರು ಬಂದಿರೋದು, ಯಾರೂ ಹೇಳಿ ಕಳಿಸಿಲ್ಲ ಇದನ್ನು, ನಾವು ಕಾರ್ಯಕರ್ತರು ಬಂದು ಕೇಳ್ಕೊಳ್ತಾ ಇದ್ದೀವಿ. ಈಗ ನಾವು ಯಡಿಯೂರಪ್ಪನ ಹತ್ರನೂ ಹೋಗ್ತಾ ಹೋಗಿದ್ದೀವಿ, ಮತ್ತೊಂದು ಸರಿನೂ ಹೋಗ್ತೀವಿ, ವಿಜಯೇಂದ್ರ ಸರ್ ಹತ್ರನೂ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರ ಹತ್ರನೂ ಹೋಗ್ತಿದ್ದೀವಿ. ಆಗ ಹಂಗಾಗಿ ನಾವು ಜಯಪ್ರಕಾಶ್ ಅವ್ರಿಗೆ ಟಿಕೆಟ್ ಕೊಡಬೇಕು. ಅವರು ಹೊರ ವ್ಯಕ್ತಿ, ಸಾಮಾನ್ಯ ಜನಕ್ಕೆಲ್ಲ ಸಿಗ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಸಾಮಾನ್ಯ ಜನಗಳ ಕಷ್ಟ ಸುಖ ಇರ್ಬೋದು, ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಈಗ ಸ ಎಕ್ಸಾಂಪಲ್ ತೊಗೊಳ್ತೀನಿ ಅಂದರೆ ಕಾವೇರಿ ಕ್ರಿಯಾ ಸಮಿತಿ ಒಂದು ನೂರು ದಿನ ಅಂದ್ ಅದ್ಭು ಅದ್ಭುತವಾಗಿ ಸಕ್ಸಸ್ ಆಗಿ ಕೆಲಸ ಮಾಡಿದ್ದಾರೆ. ಧರಣಿ ಕೂತು ಯಾರು ಮಾಡಿರಲಿಲ್ಲ ಇದುವರೆಗೂ ಮೈಸೂರಲ್ಲಿ. ನೂರು ದಿನ ಅದನ್ನು ಒಂದೇ ಒಂದು ದಿನ ಧರಣಿ ಕೂರೋದೇ ಅಷ್ಟು ಸುಲಭದ ಮಾತಲ್ಲ, ಅಂಥದ್ರಲ್ಲಿ ನೂರು ದಿನ ಧರಣಿ ಕೂತು ಕಾವೇರಿ ಬಗ್ಗೆ ಹೋರಾಟ ಮಾಡಿ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಕೊಡದೆ ಟಿಕೆಟ್ನ ನೀವು ನೀವು ಯಾರ್ಯಾರಿಗೋ ಕೊಟ್ಟರೆ ಅಬ್ಬ ಪಕ್ಷದ್ದು ಎಥಿಕ್ಸ್ ಗೊತ್ತಿಲ್ಲ, ಅದ್ರದ್ದು ತಳಬುಡ ಗೊತ್ತಿ, ಪಕ್ಷದ ಬಗ್ಗೆ ಗೊತ್ತೇ ಇಲ್ಲದೆ ಇರೋರಿಗೆಲ್ಲ ಟಿಕೆಟ್ ಸಿಕ್ಕ ಕೊಡ್ತಾರೆ. ಅವ್ರು ಲಾಬಿ ನಡೆಸ್ತಾ ಇದ್ದಾರೆ ಟಿಕೆಟ್ ಇಸ್ಕೊಳ್ಳೋಕ್ಕೋಸ್ಕರ, ಒಳಗಡೆನೇ ಕೆಲಸ ಮಾಡ್ತಿದ್ದಾರೆ ಟಿಕೆಟ್ ಇಸ್ಕೊಳ್ಳೋಕ್ಕೆ ಅಂತ ಕೇಳ್ಪಟ್ವಿ. ಯಾಕೆ ಅದು ಬೇಡ? ಯಾಕಂದರೆ ತುಂಬ ತುಂಬ ದಿವಸದಿಂದ ಜೆ ಪಿ ಅವರು ತೊಂಬತ್ನಾಲ್ಕರಿಂದನೂ ಜೆ ಪಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ ನಾವು. ಅವ್ರು ತುಂಬ ಆನೆಸ್ಟಾಗಿ ಪಕ್ಷಕ್ಕೆ ದುಡ್ದಿದ್ದಾರೆ. ಅವರು ಕೊಡ್ತೀನಿ ಯಾರು ಕೊಡ್ತೀರಿ ಸ್ವಾಮಿ ನೀವು ಟಿಕೆಟ್ನ, ಅವ್ರಿಗೆ ಕೊಡಬೇಕು ಅಂತ ನಮ್ಮ ಆಸೆ. ಫೋರ್ಸಿಬಲಿ ಅಲ್ಲ, ನಮ್ಮ ಆಸೆ, ಕಾರ್ಯಕರ್ತರ ಆಸೆ. ಅವ್ರು ಯಾಕೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದಿಲ್ಲ ಪ್ರಸ್ತುತ, ಬೇಡ ಆ ವಿಷಯ ನಾವು ಮಾತಾಡಲಿಕ್ಕೆ. ಪರಿ ನಾವು ಮಿಸ್ ಆಗುತ್ತೆ ಅಂತ ನಮಗೂ ಕನ್ಫರ್ಮ್ ಇಲ್ಲ, ಬಟ್ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ನಾವು ಟಿ ವಿನಲ್ಲಿ ನೋಡ್ತಾ ಇದ್ದೀವಿ, ಪೇಪರಲ್ಲಿ ಓದ್ತಾ ಇದ್ದೀವಿ. ಹಾಗಾಗಿ ನಾವು ಹಂಗೇನಾದರೂ ಆದಂಥ ಸಂದರ್ಭಕ್ಕೆ ನಮಗೆ ಜಯಪ್ರಕಾಶ್ಗೆ ಸಿಗಲಿ ಟಿಕೆಟು ಅಂತ, ಆ ಟಿಕೆ ನಮಗೆ ಬರಲಿ, ನಮ್ಮ ಪ್ರಕಾಶ್ ಜಯಪ್ರಕಾಶ್ ಅವ್ರಿಗೇನೆ. ಯಾಕಂದರೆ ಜನಪರ ನಾಯಕ ಅವರು, ಜನಪರ ಕಾಳಜಿ ಇದೆ ಅವ್ರಿಗೆ. ಅವ್ರು ತುಂಬಾ ಮತ್ತು ಕೊರೋನಾ ಟೈಮಲ್ಲಿ ತುಂಬ ಕಿಟ್ ಹಂಚಕ್ಕೆ ಸ್ಟಾರ್ಟ್ ಮಾಡಿದೆ ಫಸ್ಟು ಈ ಮನುಷ್ಯನೇ, ಯಾರು ಜಯಪ್ರಕಾಶ್ ಅವರೇನೆ. ನಾವೇ ಅವ್ರ ಜೊತೆ ದುಡಿದಿದ್ದೀವಿ. ಎಂಥ ಕಷ್ಟದಲ್ಲಿರೋರಿಗೆಲ್ಲ ಅವರು ಕೂತು ಅವ್ರ ಕಷ್ಟನ ಕೇಳಿ ಅವ್ರ ಸಮಸ್ಯೆ ಬಗೆಹರಿಸಿದ್ದಾರೆ. ನನ್ನ ಕಣ್ಮುಂದೆನೇ ನೋಡಿದ್ದೀವಿ ನಾವು. ಮತ್ತು ತೊಂಬತ್ನಾಲ್ಕರಿಂದ ತುಂಬ ಒಳ್ಳೆ ಮನುಷ್ಯ ಅನಿಸಿದೆ. ಹಾಗಾಗಿ ನಾವು ಜಯಪ್ರಕಾಶ್ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ಒಳ್ಳೆಯದು. ಯಾಕಂದರೆ ಗೆಲ್ಲೋ ಮನುಷ್ಯನ ಟಿಕೆಟ್ ಕೊಡ್ದಲೆ ಪಕ್ಷದ್ದು ಏನು ಅದ್ರದ್ದು ಗಾಳಿ.